ಮೂರನೇದು, ಯಾವಾಗ ಚೆಕಪ್ ಮಾಡಿಸಿದ್ರು ಶುಗರು ನಾರ್ಮಲ್ಲೇ ಬರ್ಬೇಕು. ಹಿಂಗಾಗಬೇಕು ಅಂದ್ರೆ ನಾನು ಕೆಲವು ಮಂತ್ರಗಳು ಹೇಳ್ಕೊಡ್ತೇನೆ. ಆ ಮಂತ್ರನ ಊಟಕ್ಕೆ ಮುಂಚೆ ಹೇಳ್ಬಿಟ್ಟು ಊಟ ಮಾಡ್ಬೇಕು. ಏನ್ ಹೇಳಿ? ಆ ಮಂತ್ರ ಹೇಳ್ಬಿಟ್ರೆ ನಿಮ್ಮ ಶುಗರೇ ಡೌನ್ ಆಗ್ಬಿಡುತ್ತೆ. ಬಟ್ ನಿಧಾನ ಕೇಳಂಗಿಲ್ಲ, ಅದನ್ನ ಜೋರಾಗಿ ಹೇಳ್ಬೇಕು. ಸುಮ್ಮನೆ ಗುಣಗುಟ್ಟಿದ್ರೆ ಆಗೋದಿಲ್ಲ. ಜೋರಾಗಿ ತಟ್ಟೆ ಮುಂದೆ ಕುತ್ಕೊಂಡು ಊಟ ಮಾಡಕ್ ಮುಂಚೆ ಈ ಮಂತ್ರನ ಹೇಳ್ಬೇಕು. ಎದ್ದೇಳ್ರಿ ಎಲ್ಲಾರು, ಹೇಳೋಣ ಈಗ. ಹೇಳ್ಬಿಟ್ಟು ಸೀದಾ ಇಳಿದು ಕೆಳಗಡೆ ಹೊರಟ್ಬಿಡ್ರಿ. ಬಾಗಲಕೋಟೆ ಎದ್ದಾಳಮ್ಮ, ಬ್ಯಾಗಲ್ಲಿ ಇಡ್ರಿ. ಸೊ ನಾನು ಹೇಳಿದ್ದನ್ನ ಕ್ಲೀನಾಗಿ ಮಂತ್ರ ಹೇಳಿ, ನಿಮ್ಗೆಲ್ಲರಿಗೂ ಕೂಡ ಶುಗರು ಪೂರ್ತಿ ನಾರ್ಮಲ್ ಆಗುತ್ತೆ. ನಾನು ಹೇಳ್ದಂಗೆ ಹೇಳ್ಬೇಕು. ಹೇಳ್ತೀರಾ? ಜೋರಾಗಿ ಹೇಳ್ಬೇಕು, ಮೆತ್ತಗೆ ಹೇಳಿದ್ರೆ ಆಗೋದಿಲ್ಲ. ಇದು ಮಂತ್ರ ಕೆಲಸ ಮಾಡಲ್ಲ. ನಾನು ಎಲ್ಲಾರು ಹೇಳ್ಬೇಕು, ಒಬ್ಬೊಬ್ರು ಹೇಳಿದ್ರೆ ಆಗಲ್ಲ. ಶುಗರ್ ಇಲ್ದಲೇ ಇರೋರು ಹೇಳಿದ್ರೆ ಅವ್ರು ಶುಗರ್ ಬರಲ್ಲ. ಏನ್ ಹೇಳಿ, ನಂಗೆ ಶುಗರ್ ಇಲ್ಲ ಬಿಡೋ, ನಾನು ಯಾಕೆ ಹೇಳಿ. ನಾನು ಇವತ್ತಿಂದ ಕಡಿಮೆ ತಿಂತೀನಿ. ಇದು ಫಸ್ಟ್ ಮಂತ್ರ.
ಅದೇ ಮಂತ್ರ.
ತಟ್ಟೆ ಮುಂದೆ ಕೂತು ಹನ್ನೆರಡು ಚಪಾತಿ ಹಾಕಿದ್ರೆ ಹತ್ತು ವಾಪಸ್ ಕೊಟ್ರೆ ಶುಗರ್ ಅಲ್ಲೇ ಡೌನ್.
ಆ, ಅದೇ ಮಂತ್ರ.
ಏನ್ ಕಷ್ಟ ಇದೆ ಇಲ್ಲಿ?
ಇಲ್ಲ, ಅದೇ ಮಂತ್ರ.
ಎಲ್ಲ ನಿಮ್ಗೆ ಉಳಿಯೋದು, ತಿಂಗಳ ಖರ್ಚು ನಿಮ್ಗೆ ಉಳಿಯೋದು.
ಹ್ಮ್.
ಹೇಳಿ ಇನ್ನೊಂದ್ಸರಿ, ಇವತ್ತಿಂದ ನಾನು ಕಡಿಮೆ ತಿಂತೀನಿ. ಫಸ್ಟ್ ಮೂವತ್ತು ಪರ್ಸೆಂಟ್ ಶುಗರ್ ಡೌನ್. ಎರಡನೇದು, ಇವತ್ತಿಂದ ನಾನು ತಿನ್ನಕ್ ಮುಂಚೆ ಆಲೋಚನೆ ಮಾಡಿ ತಿಂತೀನಿ. ಯಾಕೆ? ಸಿಕ್ ಸಿಕ್ಕಿದ್ದು ಹಾಕಾಕಿದ್ದೆಲ್ಲ ತಿಂತಾ ಇದ್ರೆ ಅವ್ನು ಜಾಮೂನ್ ತಂದು ಕೊಡ್ತಾನೆ. ಆಲೋಚನೆ ಇಲ್ಲ, ಶುಗರ್ ಜಾಸ್ತಿ ಇದೆ ಅಪ್ಪ, ಸದ್ಯಕ್ಕೆ ಬೇಡ ನನಗೆ, ಆಮೇಲೆ ತಿನ್ನೋಣ, ಶುಗರ್ ಡೌನ್ ಆಗುತ್ತೆ. ಆಲೋಚನೆ ಮಾಡ್ತೀನಿ. ಶುಗರು ಯಾರು ಡೌನ್ ಆಗಿದ್ದು? ನಿಮ್ಮದೇನೆ. ಇವತ್ತಿಂದ ನಾನು ಆಲೋಚನೆ ಮಾಡಿ ತಿಂತೀನಿ. ಮೂರನೇ ಮಂತ್ರ, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟು, ಫಾಲೋ ಮಾಡಿ. ಎಲ್ಲ ಫಂಕ್ಷನ್ಗೆ ಹೋಗ್ತಿರ್ತೀರಾ. ಇವತ್ತಿಂದ ನಾನು ಪುಕ್ಷಟೆ ಸಿಕ್ಕರೆ ಇನ್ನೂ ಕಮ್ಮಿ ತಿಂತೀನಿ. ಇದು ನಿಮ್ಗೆ ತಮಾಷೆ ಅನ್ಸುತ್ತೆ. ನಾವು ಫಂಕ್ಷನ್ ಹೋದಾಗ ಏನ್ ಮಾಡ್ತೇವೆ, ಅದು ಒಳ್ಳೆ ಫಂಕ್ಷನ್ ಇರ್ಲಿ, ಒಳ್ಳೆ ಊಟ ಹಾಕ್ತಾರೆ.
ಹೌದು.
ಅವ್ನ್ ತಿಥಿ ಮಾಡ್ಲಿ, ಒಳ್ಳೆ ಊಟನೇ. ಎಲ್ಲೋದ್ರೂ ಊಟ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ಚೆನ್ನಾಗಿದೆ.
ಅದ್ರ ಅರ್ಥ ಶುಗರ್ ಪೇಷಂಟ್ಗಳು ಹೋಗಿ ಅಡ್ರ ಮಡ್ರ ತಿನ್ಬೇಕಾದ್ರೆ ಅವ್ನು ಹೇಳೋಗಿರ್ತಾನೆ, ಎಲ್ಲರಿಗೂ ಹಾಕು, ಚೆನ್ನಾಗಿ ತಿಂದು ಅವ್ರ ಮೇಲೆ ಬರ್ಲಿ, ನಾನು ಒಬ್ನೇ ಹಾಕಿ ಹೋಗೋದು ಅಂತ ಹೇಳಿ. ಅರ್ಥವಾಯ್ತಾ? ಅದಕ್ಕೆ ಜಾಣತನ ಉಪಯೋಗಿಸಿ. ಭೂಲೋಕದಲ್ಲಿ ಇರಬೇಕು ಅಂತಂದ್ರೆ ಕಡಿಮೆ ತಿನ್ನಬೇಕು.
ಹ್ಮ್.
ನಿಮ್ ಕೋಟ ಬೇಗ ಖಾಲಿ ಮಾಡಿದ್ರೆ ಬೇಗ ಮೇಲೆ ಕರ್ಕಂತಾನೆ, ಹೌದಾ ಇಲ್ವಾ? ಸೊ ಇವತ್ತಿಂದ ನಾನು ಪುಕ್ಷಟೆ ಸಿಕ್ಕರೆ ಕಡಿಮೆ ತಿಂತೀನಿ. ಮೂರ್ ಮಂತ್ರ ಇದು. ಈಗ ಹೇಳೋದು ಮೋಸ್ಟ್ ಇಂಪಾರ್ಟೆಂಟು, ಇದನ್ನ ನಾವ್ ಯಾರು ಮಾಡೋದಿಲ್ಲ. ನಾನು ಇವತ್ತಿಂದ ತಿಂದಿದ್ದನ್ನ ಕರಗಿಸ್ತೀನಿ. ಕಾರಲ್ಲೋ ಕರಗಿಸಲ್ಲ, ಬೈಕಲ್ಲಿ ಹೋದ್ರೆ ಕರಗಲ್ಲ, ಪೆಟ್ರೋಲ್ ಕರಗುತ್ತೆ, ನಿಮ್ ತೂಕ ಜಾಸ್ತಿ ಆಗತ್ತೆ. ಎಮ್ಮೆ ಕೋಣ ಹಸಿಗೆರೆ ಗಣಪತಿ ತರ ಹೊಟ್ಟೆ ಬಂದಿರುತ್ತೆ. ರೋಗ ಬರಬೇಡ ಅಂದ್ರೆ ಯಾಕೆ ಬರಲ್ಲ? ಬರುತ್ತೆ. ನಾಲ್ಕನೇ ಮಂತ್ರ ಮೋಸ್ಟ್ ಇಂಪಾರ್ಟೆಂಟು, ಇವತ್ತಿಂದ ನಾನು ತಿಂದಿದ್ದನ್ನ ಕರಗಿಸ್ತೀನಿ. ವಾಕ್ ಮಾಡಿ, ನಿಮ್ ಕೆಲಸ ನೀವೇ ಮಾಡ್ಕೊಳ್ಳಿ, ವಾಷಿಂಗ್ ಮಿಷಿನ್ ಮಾಡೋ ಕೆಲಸ ನೀವೇ ಮಾಡಿ, ಡಿಶ್ ವಾಷರ್ ಮಾಡೋ ಕೆಲಸ ನೀವೇ ಮಾಡಿ. ಶುಗರು ಡೌನ್ ಆಗತ್ತೆ, ಮಾತ್ರೆ ದುಡ್ಡು ಉಳಿಯುತ್ತೆ, ಸಕ್ಕರೆ ಕಾಯಿಲೆಯಿಂದ ಆಗೋ ಅನಾಹುತ ತಪ್ಪುತ್ತೆ, ಆಸ್ಪತ್ರೆಗೆ ಬಂದು ಡಾಕ್ಟರ್ ಕಾಯ ತಪ್ಪುತ್ತೆ, ಡಾಕ್ಟ್ರು ಕೊಡೋ ದುಡ್ಡು ತಪ್ಪುತ್ತೆ, ನಿಮಗೆ ಉಳಿಯುತ್ತೆ. ನಾನೀ ಪಾಠ ಹೇಳ್ಕೊಡೋದ್ರಿಂದ ಲಾಸು ನನಗೆ.
ಓ
ಏನ್ ಹೇಳಿ? ತಿನ್ರಿ ತಿನ್ರಿ ಬರ್ರಿ ಬರ್ರಿ, ಹಾ ಇಲ್ಲ ಇಲ್ಲ ತಿನ್ನಿ ತಿನ್ನಿ, ಹಾ ಕಾರಲ್ಲಿ ಬಾಳಿ ಒಳ್ಳೆ ಕೆಲಸ ಮಾಡಿದ ಅಂದ್ರೆ ನನಗೆ ಲಾಭ ಜಾಸ್ತಿ.
ಲಾಭ.
ಅದಕ್ಕೆ ಹೇಳ್ತೀನಿ, ನೀವು ಕಾರ್ ತಗೊಂಡ್ರೆ ಸಂತೋಷ ಪಡೋದು ನಾವೇ, ಬೈಕ್ ತಗೊಂಡ್ರೆ ಇನ್ನೂ ಸಂತೋಷ. ಫಂಕ್ಷನ್ ನಾನು ಹೇಳದ್ನಲ್ಲ, ಹೋಗಿರೋ ನಾನು ಒಬ್ನೇ ಹಾಕಿ ಇವರು ಚೆನ್ನಾಗಿರೋ ಊಟ ಹಾಕು ಬೇಗ ಬರ್ಲಿ ಅಲ್ಲಿ ಅಂತಾರೆ. ಅದಕ್ಕೆ ಶುಭ ಸಮಾರಂಭಕ್ಕಾಗ್ಲಿ ದುಃಖ ಸಮಾರಂಭಕ್ಕಾರ ಹೋದ್ರೆ ಆಲೋಚನೆ ಮಾಡ್ತೀನಿ, ಈ ನಾಲ್ಕು ಮಂತ್ರನ ಎಲ್ಲಿ ಹೇಳ್ಬೇಕು? ತಟ್ಟೆ ಒಂದು ಕೂತಾಗ ಹೇಳ್ಬೇಕು, ಬೇರೆ ಟೈಮಲ್ಲಿ ಹೇಳಿದ್ರೆ ನಿಮ್ಗೆ ಉಪಯೋಗ ಇಲ್ಲ.
ಏನು ಇಲ್ಲ ಸರ್.
ಇದಕ್ಕೆ ನಿಮ್ಮ ಮನಸ್ಸನ್ನ ನಿಗ್ರಹ ಮಾಡೋ ಶಕ್ತಿ ಬೇಕು. ಇದೇನ್ ಪುಕ್ಷಟೆ ಅಲ್ಲ ಇದು. ಅಲ್ಲಿ ತಂದು ಇಡ್ತಿದ್ದಂಗೆ ಯಾರ ಮಾತು ಕೇಳಲ್ಲ, ಅಕ್ಕಪಕ್ಕನೂ ನೋಡಲ್ಲ, ಹೋಗ್ತಾ ಇರೋದು ಒಳಗಡೆ. ಅದಕ್ಕೆ ತಟ್ಟೆ ಮುಂದೆ ಕುತ್ಕೊಂಡಾಗ ಈ ನಾಲ್ಕು ಮನಸ್ಸಲ್ಲಿ ಹೇಳ್ಕೊಂಡು ಮಾಡಿ ನೀವು ಆಸ್ಪತ್ರೆಗೆ ಬರೋದು ತಪ್ಪುತ್ತೆ, ಶುಗರ್ ಯಾವಾಗ ಚೆಕ್ ಮಾಡಿದ್ರು ಬರುತ್ತೆ, ಮಾತ್ರೆ ಔಷಧಿ ಅಂಗಡಿ ದುಡ್ಡು ಕೊಡೋದು ತಪ್ಪುತ್ತೆ, ನನಗೆ ಕೊಡೋದು ತಪ್ಪುತ್ತೆ, ಪರೀಕ್ಷೆಗಳು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಏನಕ್ಕೆ ಮಂತ್ರ ಅಂತ ಹೇಳ್ತೀನಿ ಅಂದ್ರೆ, ಇದು ತುಂಬಾ ಸಿಂಪಲ್. ನಿಮ್ ಮನೆಗೆ ಹೋಗ್ತಾ ಇನ್ನು ಆರು ತಿಂಗಳು ಯೋಚನೆ ಮಾಡ್ತಾರೆ, ಅವ್ನು ಡಾಕ್ಟರ್ ನನ್ನ ಮಗ ಅವ್ನು ಹೇಳಿದ್ ಕರೆಕ್ಟ್ ಕಣ, ನಾನು ತಿಂದಿದ್ದಕ್ಕೆ ಹೆಂಗ್ ಜಾಸ್ತಿ ಆಗಿ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್, ಹೌದು.
ಸೊ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದನ್ನ ಪ್ರತಿಯೊಬ್ರು ಇವತ್ತಿಂದಾನೇ ಪರಿಪಾಲನೆ ಮಾಡ್ಬೇಕು. ಬನ್ನಿ ಹೋಗೋಣ.